ಹಲೋ ರೈತ ಬಾಂಧವರೇ, ನಾನು ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲಾ, ಕಡ್ತಿ ಗ್ರಾಮದ ಮಹಾಂತೇಶ್ ಪಾಟೀಲ್ ಅಂತ ಹೇಳಿ ನನ್ನ ಹೆಸರು. ನಾವು ರಾಸಾಯನಿಕ ಕಳೆದ ಔಷಧಿಯನ್ನು ಹೊಡೆಯುವುದಕ್ಕಿಂತ ಜೈವಿಕ ಅಂದರೆ ಆಕಳ ಗೋಮೂತ್ರದಿಂದ ಮಾಡಿರ್ತಕ್ಕಂಥ weedout ಅಂತ ಒಂದು ಕಳೆನಾಶಕವನ್ನು ಅಡಿಕೆ, ತೆಂಗು, ಕಬ್ಬು ಇವಕ್ಕೆ ಈ ಥರ ನೀರಿನಲ್ಲಿ ಸಂರಕ್ಷಣೆ ಮಾಡಿ 200 ml ವಿಡ್ಔಟನ್ನು ಹಾಕಬೇಕು. ಮತ್ತು ಅದೇ ಥರನಾಗಿ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಈ ನಿಂಬೆ ರಸವನ್ನು ಹಾಕಿ ಈ ನಿಂಬೆ ರಸವನ್ನು ಮಿಶ್ರಣ ಮಾಡಬೇಕು. ಈ ಥರ ಮಿಶ್ರಣ ಮಾಡಿ ಮತ್ತು ಮಜ್ಜಿಗೆಯನ್ನು ಒಂದು 200 ml ಮಜ್ಜಿಗೆಯನ್ನು ಹಾಕಿ ಮಜ್ಜಿಗೆಯನ್ನು ಹಾಕಿ ಸಿಂಪರಣೆ ಮಾಡುವುದರಿಂದ ಕಳೆದ ಔಷಧಿಯನ್ನು ಸಂಪೂರ್ಣವಾಗಿ ಕಳೆಯಬಹುದು ಅಂತ ನಾವು ಈ ಮೂಲಕ ಎಲ್ಲ ರೈತ ಬಾಂಧವರಿಗೆ ಹೇಳಲು ಇಚ್ಛೆಪಡಿಸ್ತೇವೆ.